ಆಳಂದ ಪಟ್ಟಣದ ಬಸ್ ನಿಲ್ದಾಣದ ಬಳಿ ಕಿಡಿಗೇಡಿಗಳು ವಿಶ್ವಗುರು ಬಸವಣ್ಣನವರ ಬ್ಯಾನರ್ ಹರಿದ ಪರಿಣಾಮ ನಿಲ್ದಾಣದ ಬಳಿ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಿನ್ನೆ ವಿಶ್ವಗುರು ಬಸವಣ್ಣನವರ ಬ್ಯಾನರ್ ಹರಿದ ಕಿಡಿಗೇಡಿಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸಲು ರಸ್ತೆ ತಡೆದು ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸುಭಾಷ್ ಆರ್ ಗುತ್ತೇದಾರ್ ಮಾತನಾಡಿ, ವಿಶ್ವಗುರು ಬಸವಣ್ಣನವರ ಬ್ಯಾನರ್ ಹರಿದ ಕಿಡಿಗೇಡಿಗಳ ವಿರುದ್ಧ ಕ್ರಮ ಜರುಗಿಸಬೇಕು ಮತ್ತು ಇಂತಹ ಪ್ರಕರಣಗಳು ಮತ್ತೆ ಜರುಗದಂತೆ ಪೊಲೀಸ್ ಇಲಾಖೆ ಎಚ್ಚರ ವಹಿಸಬೇಕು ಎಂದರು. ನಂತರ ಹಿರೇಮಠದ ಶ್ರೀಗಳು ಮಾತನಾಡಿ, ಇಡೀ ವಿಶ್ವಕ್ಕೆ ಮಾನವೀಯತೆ ಕುರಿತು ಸಂದೇಶ ಸಾರಿದ ಬಸವಣ್ಣನವರಿಗೆ ಅವಮಾನ ಮಾಡಿದ್ದು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಇಂತಹ ಪ್ರಕರಣಗಳನ್ನು ಉಗ್ರವಾಗಿ ಖಂಡಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸುಭಾಷ್ ಆರ್ ಗುತ್ತೇದಾರ್, ಪುರಸಭೆ ಸದಸ್ಯ ಶಿವಪುತ್ರ ನಡಿಗೇರಿ, ಯುವ ಮುಖಂಡ ಆನಂದ್ ದೇಶಮುಖ್, ಮುಖಂಡ ಶ್ರೀಶೈಲ್ ಖಜೂರಿ, ಮುಖಂಡ ಲಿಂಗರಾಜ ಪಾಟೀಲ್, ಶ್ರೀಶೈಲ್ ಚುಚ್ಚುಕೋಟೆ, ನಟರಾಜ ಸರಸಂಬಿ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಇವತ್ತ ಬಸವ ಕಲ್ಯಾಣದಲ್ಲಿ ಆಗಿನ ಕಾಲಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಕುಲಕ್ಕೊಬ್ಬ ಗುರುಗಳನ್ನು ಮಾಡಿ ಇವತ್ತು ಪ್ರವಚನ ಮುಖಾಂತರ ಇವತ್ತು ಜನರ ಒಂದು ಜಾಗೃತಿ ಮೂಡಿಸೋ ಒಂದು ಕೆಲಸ ಇವತ್ತು ಜಗಜ್ಯೋತಿ ಬಸವೇಶ್ವರವರು ಮಾಡಿದ್ದಾರೆ. ಅಂಥವರ ಒಂದು ಈ ಭಾವಚಿತ್ರವನ್ನು ಇವತ್ತು ಹರಿದು ಯಾವ ಕಿಡಿಗೇಡಿಗಳು ಹರಿದಿದ್ದಾರೆ ಅವರಿಗೆ ತಕ್ಕ ಪಾಠ ಆಗಬೇಕು, ಅವರಿಗೆ ಹಿಡಿಬೇಕು, ಹಿಡಿದ ಕೇಸಿಂದ ಅವರಿಗೆ ಇನ್ನು ಮುಂದೆ ಆಗ್ಲಾರ್ದಂಗೆ ನೋಡ್ಕೋಬೇಕು ಅಂತ.
ಯಾವುದು ಜಾತಿಗೆ ಸೀಮಿತವಿಲ್ಲ, ಸರ್ವ ಸಮಾನವಾಗಿ ಕಲ್ಯಾಣದಲ್ಲಿ ಅವರು ತನ್ನ ಕಲ್ಯಾಣ ಕ್ರಾಂತಿಯನ್ನು ಮಾಡಿ ಸಮಾಜಕ್ಕೊಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿರ್ತಕ್ಕಂತಹ ಜಗಜ್ಯೋತಿ ಬಸವೇಶ್ವರರ ಒಂದು ಭಾವಚಿತ್ರವನ್ನ ಅದನ್ನ ವಿಕೃತಗೊಳಿಸಿರುವಂಥದ್ದು ಇದು ಬಹಳ ನೋವಿರುವಂಥ ಸಂಗತಿ. ನಿಜವಾಗಿ ಕೂಡ ಈ ಒಂದು ವೀರಶೈವ ಲಿಂಗಾಯತ ಆಗಿರ್ಬೋದು, ಎಲ್ಲ ಸಮಾಜದ ಆ, ಬಂಧುಗಳಾಗಿರ್ಬೋದು, ನಿಜವಾಗಿ ಕೂಡ ಈ
ಶಿವಪುತ್ರ ನಡಗೇರಿ, ಪುರಸಭೆ ಸದಸ್ಯರು, ಆಳಂದ. ನಿನ್ನೆ ಏನು ನಡೆದಂಥ ಘಟನೆಯನ್ನು ಎಲ್ಲ ನಾನು ಖಂಡಿಸ್ತೇನೆ. ನಿನ್ನೆ ರಾತ್ರಿ ದುಶ್ಮ ಯಾರ ಕಿಡಿಗೇಡಿಗಳು ಅಣ್ಣ ಬಸವಣ್ಣನವರ ಮೂರ್ತಿಗೆ ಭಂಗವನ್ನು ಮಾಡಿದ್ದಾರೆ ಆ ಬ್ಯಾನರ್ಕ.
ಅವರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾನು ಮನವಿ ಮಾಡ್ಕೋತೀನಿ, ಇಮಿಡಿಯೇಟ್ ಅವರಿಗೆ ಅರೆಸ್ಟ್ ಮಾಡಬೇಕು ಮತ್ತು ಸೂಕ್ತವಾದ ಕಾನೂನು ಕ್ರಮವನ್ನು ತಗೋಬೇಕಂತ ವಿನಂತಿಸ್ಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಮಾನ್ಯ ನಮ್ಮ ದಂಡಾಧಿಕಾರಿಗಳು, ತಹಸೀಲ್ದಾರ್ ಕೂಡ ಸ್ಥಳಕ್ಕೆ ಭೇಟಿ ಕೊಡೋವರೆಗೂ ನಾವು ಮಿಂಚಿನ ಪ್ರತಿಭಟನೆ ಮಾಡ್ತಾನೆ ಇರ್ತೇವಂತ ಅವರಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ವೇಳೆ ಇಲ್ಲಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಅಣ್ಣ ಬಸವಣ್ಣನವರ ಮೂರ್ತಿ ಭವ್ಯವಾಗಿ ಮೂರ್ತಿಯನ್ನು ಮಾಡ್ಬೇಕಲ್ಲಿ ಸರ್ಕಲ್ಲಿ ವಿನಂತಿಸ್ತೇನೆ. ಒಂದ್ ವೇಳೆ ಮಾಡ್ಲಿಲ್ಲ ಅಂದ್ರೆ ಮತ್ ಪ್ರತಿ ಸಲ ಹಿಂಗೆ ಆಗ್ತದ. Doctor Baba Saheb Ambedkar banner B I B ಅಂತಲ್ಲಿ ಇದೇ ತರ ಹರಿದಿದ್ದರು. ಅದಕ್ಕಾಗಿ ಎಲ್ಲಿ ಕಾನೂನು ಕುಸಿತಾ ಇದೆ ಎಲ್ಲೋ ಅನಿಸ್ಲತ್ತ ನಮಗೆ ಆಳಂದ್ ತಾಲೂಕಿನಲ್ಲಿ. ಅದಕ್ಕಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್.